Hi students, welcome to Anu Educational Channel. 4ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 11 ಅಳತೆಗಳು ಉದ್ದ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 11.5ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಈಗ ಈ ಲೆಕ್ಕಗಳನ್ನು ಬಿಡಿಸುವ ಮೊದಲು ಇಲ್ಲಿರುವ 4 ಪ್ರಶ್ನೆಗಳು ಮತ್ತು ಹಿಂದಿನ ಪುಟದ 2 ಪ್ರಶ್ನೆಗಳನ್ನು ಉತ್ತರಿಸೋಣ. ಇಲ್ಲಿ ಅವರು ಒಂದು ಸೂಚನಾ ಫಲಕವನ್ನು ನೀಡಿದ್ದಾರೆ. ಸೂಚನಾ ಫಲಕವನ್ನು ನೀಡಿದ ನಂತರ ಇಲ್ಲಿ 2 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯ ಪ್ರಶ್ನೆ, ಶ್ರೀನಿವಾಸಪುರದಿಂದ ಬೆಂಗಳೂರಿಗೆ ಇರುವ ದೂರ. ಶ್ರೀನಿವಾಸಪುರದಿಂದ ಬೆಂಗಳೂರಿಗೆ 90 ಕಿಲೋಮೀಟರ್ ಇದೆ. ಇಲ್ಲಿ ನಾವು 90 ಕಿಲೋಮೀಟರ್ ಎಂದು ಬರೆಯೋಣ. ಶ್ರೀನಿವಾಸಪುರದಿಂದ ಮುಳಬಾಗಿಲಿಗೆ ಇರುವ ದೂರ, ಇಲ್ಲಿ ಶ್ರೀನಿವಾಸಪುರದಿಂದ ಮುಳಬಾಗಿಲಿಗೆ 30 ಕಿಲೋಮೀಟರ್ ಇದೆ. ಆದ್ದರಿಂದ ಇಲ್ಲಿ 30 ಕಿಲೋಮೀಟರ್ ಎಂದು ಬರೆಯೋಣ. ಇಲ್ಲಿ ಅಳತೆ ಅಂದಾಜು ಮಾಡಿ ತಿಳಿಸುವ ಕೆಲವು ಸನ್ನಿವೇಶಗಳನ್ನು ಪಟ್ಟಿ ಮಾಡು. ನಾವು ಅಂದಾಜು ಮಾಡಿ ತಿಳಿಸಬಹುದಾದಂತಹ ಯಾವುದಾದರೂ ಅಳತೆಗಳನ್ನು ಬರೆಯೋಣ. ಮೊದಲನೆಯದಾಗಿ ಮನೆಯಿಂದ ಶಾಲೆಗಿರುವ ದೂರ. ಈ ಅಳತೆಯನ್ನು ನಾವು ಅಂದಾಜು ಮಾಡಬಹುದು. ಎರಡನೆಯದಾಗಿ ಒಂದು ಊರಿಂದ ಪಕ್ಕದ ಊರಿಗೆ ಇರುವ ದೂರ. ಮೂರನೆಯದು ಬಸ್ ನಿಲ್ದಾಣದಿಂದ ಮನೆಗಿರುವ ದೂರ. ನಾಲ್ಕನೆಯದು ಸ್ನೇಹಿತನ ಮನೆಯ ದೂರ. ಈ ಎಲ್ಲ ದೂರಗಳನ್ನು ನಾವು ಅಂದಾಜು ಮಾಡಿ ತಿಳಿಸಬಹುದು. ಈಗ ನಾವು 11.5ರ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಅಂದಾಜು ಉತ್ತರದಿಂದ ಬಿಟ್ಟ ಸ್ಥಳ ತುಂಬು. ನಿನ್ನ ಮನೆಯಿಂದ ಅಥವಾ ಊರಿನಿಂದ, ಇಲ್ಲಿ 3 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನಿನ್ನ ಮನೆಯಿಂದ ಅಥವಾ ಊರಿನಿಂದ. ಮೊದಲನೆಯದಾಗಿ ಅಂಚೆ ಕಚೇರಿಗೆ ಇರುವ ದೂರ. ಇಲ್ಲಿ ನೀವು ನಿಮ್ಮ ಮನೆಯಿಂದ ಅಥವಾ ಊರಿನಿಂದ ಇರುವ ಅಂಚೆ ಕಚೇರಿಗಿರುವ ದೂರವನ್ನು ಬರೆಯಬೇಕು. ನಾನು ಇಲ್ಲಿ ಅಂದಾಜಿಗೆ ಒಂದು ದೂರವನ್ನು ಬರೆಯುತ್ತಿದ್ದೇನೆ. ಅಂಚೆ ಕಚೇರಿಗೆ ಇರುವ ದೂರ 1 ಕಿಲೋಮೀಟರ್. ಇಲ್ಲಿ ಮನೆಯಿಂದ ಅಥವಾ ಊರಿನಿಂದ ಸರ್ಕಾರಿ ಆಸ್ಪತ್ರೆಗೆ ಇರುವ ದೂರ ಅರ್ಧ ಕಿಲೋಮೀಟರ್. ನೀವು ನಿಮ್ಮ ಮನೆಯಿಂದ ಸರ್ಕಾರಿ ಆಸ್ಪತ್ರೆಗೆ ಇರುವ ದೂರವನ್ನು ಬರೆಯಬೇಕು. ನಂತರ ಬೆಂಗಳೂರಿಗೆ ಇರುವ ದೂರ, ನಿಮ್ಮ ಊರಿನಿಂದ ಬೆಂಗಳೂರಿಗೆ ಇರುವ ದೂರವನ್ನು ನೀವು ಇಲ್ಲಿ ಬರೆಯಬೇಕು. ನಾನು 450 ಕಿಲೋಮೀಟರ್ ಎಂದು ಇಲ್ಲಿ ಬರೆಯುತ್ತಿದ್ದೇನೆ.
ನಾಲ್ಕನೇ ಪ್ರಶ್ನೆ, ಕೋಷ್ಟಕದಲ್ಲಿ ಕೊಟ್ಟಿರುವ ವಸ್ತುವಿನ ಅಥವಾ ಸ್ಥಳಗಳ ದೂರವನ್ನು ಸೂಕ್ತ ಮೂಲಮಾನ ಉಪಯೋಗಿಸಿ ಅಂದಾಜು ಮಾಡಿ ಬರೆ. ಇಲ್ಲಿ ಅವರು ಕೆಲವು ವಸ್ತುವಿನ ಮತ್ತು ಸ್ಥಳಗಳ ದೂರವನ್ನು ಕೊಟ್ಟಿದ್ದಾರೆ. ಆ ವಸ್ತು ಅಥವಾ ಸ್ಥಳ ಸೆಂಟಿಮೀಟರ್ನಲ್ಲಿ, ಮೀಟರ್ನಲ್ಲಿ ಅಥವಾ ಕಿಲೋಮೀಟರ್ನಲ್ಲಿ ಯಾವುದರಲ್ಲಿ ಹೊಂದುತ್ತದೆ ಎಂದು ನೋಡಿ ನಾವು ಆ ಚೌಕದಲ್ಲಿ ಬರೆಯಬೇಕು. ಮೊದಲನೆಯದಾಗಿ ಪೆನ್ಸಿಲ್ನ ಉದ್ದ. ಪೆನ್ಸಿಲ್ನ ಉದ್ದವನ್ನು ನಾವು ಸೆಂಟಿಮೀಟರ್ನಲ್ಲಿ ಹೇಳಬಹುದು. ಅಂದಾಜು ಪೆನ್ಸಿಲ್ನ ಉದ್ದ 6 ಸೆಂಟಿಮೀಟರ್. ಇಲ್ಲಿ ಮೀಟರ್ ಮತ್ತು ಕಿಲೋಮೀಟರ್ನ ಜಾಗವನ್ನು ಖಾಲಿ ಬಿಡೋಣ. ಎರಡನೇ ಪ್ರಶ್ನೆ, ನಿನ್ನ ತರಗತಿಯ ಕೊಠಡಿಯ ಗೋಡೆಯ ಎತ್ತರ. ಇದನ್ನು ನಾವು ಸೆಂಟಿಮೀಟರ್ನಲ್ಲಿ ಹೇಳುವುದಕ್ಕಿಂತ ಮೀಟರ್ನಲ್ಲಿ ಹೇಳಬಹುದು. ತರಗತಿಯ ಕೊಠಡಿಯ ಎತ್ತರ 10 ಮೀಟರ್. ಇಲ್ಲಿ ನಾವು ಅಂದಾಜಿಸಿ ಬರೆಯುತ್ತಿದ್ದೇವೆ. ಇಲ್ಲಿ ಸೆಂಟಿಮೀಟರ್ ಮತ್ತು ಕಿಲೋಮೀಟರ್ನ ಜಾಗವನ್ನು ಹಾಗೆ ಬಿಡೋಣ. ನಿನ್ನ ಗಣಿತ ಪುಸ್ತಕದ ಒಂದು ಅಂಚಿನ ಉದ್ದ. ಈಗ ನಿಮ್ಮ ಕೈಯಲ್ಲಿರುವ ಗಣಿತ ಪುಸ್ತಕದ ಒಂದು ಅಂಚಿನ ಉದ್ದ ಎಷ್ಟಾಗಬಹುದು ಎಂದು ಅಂದಾಜು ಮಾಡೋಣ. ಅದನ್ನು ನಾವು ಸೆಂಟಿಮೀಟರ್ನಲ್ಲಿ ಹೇಳಬಹುದು. ಅಂದಾಜಿಗೆ 23 ಸೆಂಟಿಮೀಟರ್ ಎಂದು ಬರೆಯೋಣ. ಇಲ್ಲಿ ಮೀಟರ್ನ ಜಾಗ ಮತ್ತು ಕಿಲೋಮೀಟರ್ನ ಜಾಗವನ್ನು ಹಾಗೆ ಬಿಡಬೇಕು. ನಾಲ್ಕನೇ ಪ್ರಶ್ನೆ, ನಿನ್ನ ಊರಿಂದ ಪಕ್ಕದ ಊರಿಗೆ ಇರುವ ದೂರ. ನಿಮ್ಮ ಊರಿನಿಂದ ಪಕ್ಕದ ಊರಿಗೆ ಎಷ್ಟು ದೂರವಿದೆ ಎಂದು ನಾವು ಈಗ ಬರೆಯಬೇಕು. ಈಗ ನಾವು ಒಂದು ಊರಿನಿಂದ ಇನ್ನೊಂದು ಊರಿಗೆ ಇರುವ ದೂರವನ್ನು ಸೆಂಟಿಮೀಟರ್ ಮತ್ತು ಮೀಟರ್ನಲ್ಲಿ ಬರೆಯಲು ಸಾಧ್ಯವಿಲ್ಲ, ಅದನ್ನು ಕಿಲೋಮೀಟರ್ಗಳಲ್ಲಿ ವ್ಯಕ್ತಪಡಿಸಬೇಕು. ನಾನು ಇಲ್ಲಿ ಅಂದಾಜಿಗೆ 2 ಕಿಲೋಮೀಟರ್ ಎಂದು ಬರೆಯುತ್ತಿದ್ದೇನೆ. ಐದನೇ ಪ್ರಶ್ನೆ, ನಿನ್ನ ತರಗತಿ ಕೊಠಡಿಯಿಂದ ರಸ್ತೆಗೆ ಇರುವ ದೂರ. ಇದನ್ನು ನಾವು ಈಗ ಕಿಲೋಮೀಟರ್ನಲ್ಲಿ ಬರೆಯಬಹುದು. ತರಗತಿ ಕೊಠಡಿಯಿಂದ ರಸ್ತೆಗೆ ಇರುವ ದೂರ 1 ಕಿಲೋಮೀಟರ್ ಎಂದು ಬರೆದಿದ್ದೇನೆ. ನೀವು ಹತ್ತಿರ ಇದ್ದಲ್ಲಿ ಅದನ್ನು ಮೀಟರ್ಗಳಲ್ಲಿ ವ್ಯಕ್ತಪಡಿಸಬಹುದು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 11.5ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ 12 ಅಳತೆಗಳು ತೂಕ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.